ತರಳಬಾಳು ಹುಣ್ಣಿಮೆಯ ಇವತ್ತಿನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಆದಿಚುಂಚನಗಿರಿ ಮಠದ ಪೀಠಾಧಿಕಾರಿಗಳಾದಂಥ ನಿರ್ಮಲಾನಂದ ಸ್ವಾಮಿಯವರ ಇವು ಕೂಡ ಭಕ್ತಿಪೂರ್ವಕವಾಗಿ ನಮಿಸಿ, ತುಮಕೂರು ಹಿರೇಮಠದ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ನಮಸ್ಕರಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶರಣ ರೈತ ಬಂಧುಗಳೇ, ತಾಯಂದಿರೇ, ಮಾಧ್ಯಮ ಮಿತ್ರರೇ, ತರಳಬಾಳು ಹುಣ್ಣಿಮೆ ಅಂದರೆ ಒಂದು ವಿಶೇಷ. ಹಿರಿಯ ಜಗದ್ಗುರುಗಳವರು ಡಾಕ್ಟರ್ ಶಿವಮೂರ್ತಿ ಶಿವಕುಮಾರ ಶಿವಾಚಾರ್ಯ ಸ್ವಾಮಿಯವರು ತರಳಬಾಳು ಹುಣ್ಣಿಮೆಗೆ ಒಂದು ಭದ್ರ ಬುನಾದಿ ಅಂತ ಹಾಕಿ ಪ್ರಾರಂಭ ಮಾಡಿದ್ದು. ಮತ್ತೆ ಅವರು ಈ ಮಠನೂ ಕೂಡ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರ ಏನವತ್ತು ಒಂದು ದೊಡ್ಡ ಕ್ರಾಂತಿಕಾರಕವಾದಂಥ ಚಳವಳಿ ನಡೀತು. ಆ ಚಳವಳಿಯಲ್ಲಿ ಭಾಗವಹಿಸಿದಂಥ ಶರಣರಲ್ಲಿ ಒಬ್ಬರಾದಂಥ ಮೂಲ ಈ ಪೀಠಕ್ಕೆ ಬಂದಂಥವರು ಮರಳು ಸಿದ್ಧರು. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಶರಣರ ಆಶಯಗಳನ್ನು ಹೊತ್ಕೊಂಡು ಮಠ ಮುನ್ನಡೀತಾ ಇದೆ. ಸ್ವತಂತ್ರ ಪೂರ್ವದಲ್ಲೇ ಅವತ್ತು ಶಿಕ್ಷಣನೇ ಇಲ್ಲದೆ ಇರತಕ್ಕಂಥ ನಮ್ಮ ಗ್ರಾಮೀಣ ಪ್ರದೇಶದ ಜನರಿಗೆ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಮಹಾ ಉದ್ದೇಶದಿಂದ ಗ್ರಾಮಾಂತರ ಪ್ರದೇಶದಲ್ಲಿ ಶಾಲೆಗಳನ್ನು ತೆರೆದು, ಹಾಸ್ಟೆಲ್ಗಳನ್ನು ತೆರೆದು ಎಲ್ಲ ಮಕ್ಕಳುಗಳು ಕೂಡ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥ ಒಂದು ಮಹತ್ತರವಾದಂಥ ಕೆಲಸವನ್ನು ಮಾಡಿದರು. ಮೂಢನಂಬಿಕೆ, ಕಂದಾಚಾರ, ಇವುಗಳನ್ನ ತೊಡೆದು ಹಾಕಲಿಕ್ಕೆ ಬಹಳ ದೊಡ್ಡ ಪ್ರಯತ್ನವನ್ನೇ ಮಾಡಿದರು ನಮ್ಮ ಹಿರಿಯ ಜಗದ್ಗುರುಗಳವರು. ಯಾರಾದರೂ ಭಕ್ತರು ಮಠಕ್ಕೆ ಮಕ್ಕಳಾಗಿಲ್ಲ ಬುದ್ಧಿಯವರೇ ಅಂತ ಬಂದ್ರೆ ಅವ್ರಿಗೆ ಬೈದು ಡಾಕ್ಟರ್ ಹತ್ರ ಹೋಗೋ ಅಂತ ಹೇಳಿ ಕಳಿಸ್ತಾ ಇದ್ರು. ಇವತ್ತು ಮಕ್ಕಳಾಗದೆ ಇದ್ಲ ಬರೋರಿಗೆ ಬಹಳ ಜನ ಆಶೀರ್ವಾದ ಮಾಡುವಂತ ಸ್ವಾಮೀಜಿಯವರು ಕೂಡ ಇದ್ದಾರೆ. ಕಲೆ, ಸಾಹಿತ್ಯ, ಸಂಸ್ಕೃತಿ, ವೈಚಾರಿಕ ವಿಚಾರಗಳನ್ನ ಹಿನ್ನೆಲೆಯಲ್ಲಿ ಸಮಾಜವನ್ನ, ಭಕ್ತರನ್ನ ಎಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಶರಣ ತತ್ವದ ಸಂದೇಶಗಳನ್ನು ಕೊಡ್ತಾ ಬಂದರು. ಅದೇ ವಿಚಾರಗಳನ್ನು ಈಗಿನ ಗುರುಗಳು ಕೂಡ ಮುಂದುವರಿಸಿ ಇನ್ನೂ ಹೆಚ್ಚು ಶಾಲಾ ಕಾಲೇಜುಗಳನ್ನು ಮಾಡಿ ಅನೇಕ ಜನಪರವಾದ ಕೆಲಸಗಳ ಜೊತೆಗೆ, ವೈಚಾರಿಕ ವಿಚಾರಗಳ ಜೊತೆಗೆ ವಿಶೇಷವಾಗಿ ರೈತರ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿ ಅದರ ಜೊತೆಗೆ ಆರೋಗ್ಯ, ಶಿಕ್ಷಣ, ಕೃಷಿ, ನೀರಾವರಿ, ಕೈಗಾರಿಕೆ, ಕೌಶಲ ಅಭಿವೃದ್ಧಿ ಇವೆಲ್ಲವೂ ಕೂಡ ಮಠದಿಂದ ಏನು ನಡೀತಾ ಇದೆ ಅಂತಕ್ಕಂಥದನ್ನ ಇವತ್ತು ಏನು ಕೃಷಿ ಮೇಳ ಇದೆ, ಆ ಕೃಷಿ ಮೇಳದಲ್ಲಿ ಇವತ್ತು ಅನಾವರಣ ಆಗಿದೆ. ತಾವೆಲ್ಲರೂ ಕೂಡ ನೋಡ್ಬೋದು. ದಾವಣಗೆರೆಯಲ್ಲಿ ತರಳಬಾಳು ವಿಜ್ಞಾನ ಕೇಂದ್ರನೂ ಒಂದು ಕೃಷಿ ವಿಜ್ಞಾನ ಕೇಂದ್ರನೂ ಒಂದಿದೆ. ಆ ವಿಜ್ಞಾನ ಕೇಂದ್ರದಿಂದ ಒಂದು ವಿಶ್ವವಿದ್ಯಾಲಯದಲ್ಲಿ ಏನು ರೈತರಿಗೆ ಮಾಹಿತಿ ಕೊಡ್ತಕ್ಕಂಥ, ಸಂಶೋಧನೆ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ. ಅದೇ ರೀತಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಕೂಡ ನಮ್ಮಲ್ಲೂ ಕೂಡ ವಿಜ್ಞಾನಿಗಳು ಕೆಲಸ ಮಾಡ್ತಾ ಇದ್ದಾರೆ. ಒಟ್ಟು 763 ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ದಾವಣಗೆರೆ ಕೃಷಿ ವಿಜ್ಞಾನ ಕೇಂದ್ರ 3 ಪ್ರಶಸ್ತಿಗಳನ್ನು ಪಡ್ಕೊಂಡಿದೆ. ಮತ್ತು 17 ರೈತ ಉತ್ಪಾದಕ ಕಂಪನಿಗಳನ್ನು ಕೂಡ ಆ ಮೂಲಕ ಪ್ರಾರಂಭ ಮಾಡಿದ್ದಾರೆ. ಆ ಉತ್ಪಾದಕ ಕಂಪನಿಗಳು ಉತ್ಪಾದನೆ ಮಾಡೋದ್ರ ಜೊತೆಗೆ ಮೌಲ್ಯವರ್ಧನೆ ಕೂಡ ಮಾಡಿ ರೈತರಿಗೆ ಲಾಭದಾಯಕ ಹೇಗೆ ಮಾಡ್ಕೊಳ್ಬೇಕು ನಮ್ಮ ಕೃಷಿನ ಅಂತಕ್ಕಂಥದನ್ನ ಇವತ್ತು ತೋರಿಸ್ಕೊಡ್ತಾ ಇದ್ದಾರೆ. ನಾವು ಮೊದಲು ಕೃಷಿಯನ್ನ ಒಂದು ಸಂಸ್ಕೃತಿಯಾಗಿ ಮಾಡ್ತಾ ಇದ್ವಿ. ಕೃಷಿ ಒಕ್ಕಲ್ತನನ, ಒಕ್ಕಲ್ತನಕ್ಕೆ ನಮಗೆ ಬೇರೆ ಏನು ಬೇಡ್ತಾ ಇರಲಿಲ್ಲ. ನಾವು ಹಿತ್ತಲು ಗೊಬ್ಬರ, ಗಳಿಗಳ ಬೀಜ, ಏನು ನಮ್ಮ ಊರಲ್ಲಿ ಸಿಗ್ತಕ್ಕಂಥ ಸಂಪನ್ಮೂಲಗಳನ್ನು ತಗೊಂಡು ಮರ ಮುಟ್ಟುಗಳಿಂದ ಬಡಗಿ, ಕಮ್ಮಾರ, ಚಮ್ಮಾರ ಇವ್ರನ್ನ ಉಪಯೋಗಿಸ್ಕೊಂಡು ಕೃಷಿ ಉಪಕರಣಗಳನ್ನು ಕೂಡ ನಾವೇ ಮಾಡ್ಕೊಂಡು ನಾವೇ ಒಕ್ಕಲ್ತನ ಮಾಡ್ತಕ್ಕಂಥ ಪದ್ಧತಿ ನಮಗಿತ್ತು. ನಾವು ಸ್ವಾವಲಂಬಿಗಳಾಗೆ ಬದುಕ್ತಾ ಇದ್ವಿ. ನಾವು ಬೀಜಕ್ಕೆ ಬೇಡ್ತಾ ಇರಲಿಲ್ಲ, ಗೊಬ್ಬರಕ್ಕೆ ಬೇಡ್ತಾ ಇರಲಿಲ್ಲ, ಯಾವುದಕ್ಕೂ ಕೂಡ ಬೇಡ್ತಕ್ಕಂಥ ಪರಿಸ್ಥಿತಿ ರೈತರಿಗೆ ಯಾವತ್ತೂ ಕೂಡ ಇರಲಿಲ್ಲ. ರೈತ ಕುಲ ಯಾವತ್ತೂ ಬೇಡಿದ ಕುಲ ಅಲ್ಲ ಅದು. ರೈತ ಕುಲ ಯಾವತ್ತೂ ಕೊಟ್ಟ ಕುಲನೇ ಹೊರತು ಯಾವತ್ತೂ ಬೇಡಿದ ಕುಲ ಅಂತಕ್ಕಂಥದನ್ನ ತಾವೆಲ್ಲರೂ ತಿಳ್ಕೊಳ್ಬೇಕು. ಈಗ ನಾವು ಹಸಿರು ಕ್ರಾಂತಿಯ ಯಾವಾಗ ಬಂತು ಈ ದೇಶಕ್ಕೆ, ಅಮೆರಿಕದಿಂದ ಗೋಧಿ, ರಷ್ಯಾದಿಂದ ಜೋಳ ತಂದು ಈ ದೇಶದ ಜನರು ಬದುಕ್ತಾ ಇದ್ರು. ನಮ್ಮ ರಾಜ್ಯ ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷರು ಎಚ್.ಎಸ್. ರುದ್ರಪ್ಪನವ್ರು ಹೇಳ್ತಾ ಇದ್ರು, ಅವ್ರ ಆಹಾರ ಮಂತ್ರಿ ಆದಾಗ ಹುಬ್ಳಿ ಹೋಗಿದ್ರಂತೆ. ಹುಬ್ಳಿ ಹೋದಾಗ ಅಲ್ಲಿ ಆಹಾರ ರೇಷನ್ ಇಲ್ಲ ಅಂತ ಹೇಳ್ಬಿಟ್ಟು ಕೂಡ ಕಂಡಿದ್ರಂತೆ ಸರ್ಕಿಟ್ ಹೌಸ್ನಲ್ಲಿ. ಫೋನ್ ಮಾಡಿ ವ್ಯಾಗಿನ್ ತರಿಸ್ತೀನಿ ಅಂದ್ರು ಬಿಟ್ಕೊಡ್ಲಿಲ್ಲ. ಕೊನೆಗೆ ವ್ಯಾಗಿನ್ ಬಂದಾದ್ಮೇಲೆ 3 ಜನ ಕೂಡ ಕಂಡು ಬಿಟ್ಟಿದ್ದಾರೆ. ಅದರ ಅರ್ಥ ನಮ್ಮ ದೇಶಕ್ಕೆ ಬೇರೆ ದೇಶದಿಂದ ಭಿಕ್ಷೆ ಬೇಡಿ ನಮ್ಮ ದೇಶದ ಜನರನ್ನು ಬದುಕಿಸ್ತಾ ಇದ್ರು. ಆ ಹಿನ್ನೆಲೆಯಲ್ಲಿ ಇವತ್ತು ವಿಜ್ಞಾನಿಗಳು ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂಥ ತಳಿಗಳನ್ನು ಕಂಡುಕೊಟ್ರು. ಹೆಚ್ಚು ಉತ್ಪಾದನೆ ಮಾಡಿದ್ರೆ ಹೆಚ್ಚು ಶ್ರೀಮಂತರಾಗ್ತೀರಿ ಅಂತ ಹೇಳಿದ್ರು. ವಿಜ್ಞಾನಿಗಳು ಹೇಳಿದಾಗ ಹೆಚ್ಚು ಉತ್ಪಾದನೆ ಮಾಡಿದ್ವಿ, ಆದರೆ ಹೆಚ್ಚು ಶ್ರೀಮಂತರಾಗಲಿಲ್ಲ. ಅವತ್ತು 50 ಕೋಟಿ ಜನರಿಗೆ ಆಹಾರ ಇರಲಿಲ್ಲ, ಇವತ್ತು 140 ಕೋಟಿ ಜನರಿಗೆ ಆಹಾರ ಕೊಟ್ಟು ಹೊರಗೆ ಕಳ್ಸಕ್ಕಾಗುವಷ್ಟು ಆಹಾರ ಪದಾರ್ಥವನ್ನು ನಾವು ಬೆಳ್ಕೊಟ್ಟಿದ್ದೀವಿ.
ಮತ್ತೆ ಅದ್ರ ಜೊತೆಗೆ ಏನಾಗಿದೆ, ನಮ್ಮ ಚುಕ್ಕಿ ನಂಜುಂಡ ಸ್ವಾಮಿ ಹೇಳ್ದಂಗೆ ಬೀಜ ನಮ್ಮ ಕೈಲಿಲ್ಲ, ಮಾರುಕಟ್ಟೆ ನಮ್ಮ ಕೈಲಿಲ್ಲ, ಎಲ್ಲದನ್ನೂ ಕೂಡ ನಾವು ಬೇಡ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ನಾವು ಬಂದು ತಲುಪಿದ್ದೀವಿ. ಹಿಂದೆ ನಮ್ಮ ಒಕ್ಕಲ್ತನ ಪದ್ಧತಿಯಲ್ಲಿ ನಾವು ಯಾರನ್ನೂ ಬೇಡೋ ಪದ್ಧತಿ ಇರಲೇ ಇಲ್ಲ. ಅಂತ ಸಂದರ್ಭದಲ್ಲೂ ಕೂಡ ಇವತ್ತು ಗುರುಗಳು ನಾವು ರೈತ ಸಂಘದಲ್ಲಿ ಶಾಶ್ವತ ಬರಗಾಲ ಪರಿಹಾರ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಸರ್ಕಾರಕ್ಕೆ ನಾವು ಹೇಳ್ತಲೇ ಇದ್ವಿ. ಆದರೆ ನಮ್ಮ ಗುರುಗಳು ಬೇನ್ ಬರಗಾಲ ಸೀಮೆಗೆ ಏತ್ ನೀರಾವರಿಗಳ ಮುಖಾಂತರ 5-6 ಜಿಲ್ಲೆಗಳಲ್ಲಿ ನೂರಾರು ಕೆರೆಗಳಿಗೆ ನೀರನ್ನ ತುಂಬಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಿ ಆ ಭಾಗದಲ್ಲೂ ಕೂಡ ಇವತ್ತು ಮಲೆನಾಡಿನಲ್ಲಿ ನಾವು ಯಾವ ರೀತಿ ಅಣೆಕಟ್ಟಿನಲ್ಲಿ ನೀರಾವರಿ ಬೆಳತಕ್ಕಂಥ ಪ್ರದೇಶದಲ್ಲಿ ರೈತರು ಹೇಗಿದ್ದೀವಿ, ಅದೇ ರೀತಿ ಅಲ್ಲೂ ಕೂಡ ರೈತರು ಬಹಳ ಖುಷಿಯಿಂದ ಸಂತೋಷದಲ್ಲಿದ್ದಾರೆ. ಅದಕ್ಕೆ ಕಾರಣ ಈಗಿನ ಸಿರಿಗೆರೆಯ ನಮ್ಮ ಡಾಕ್ಟರ್ ಗುರುಗಳು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒತ್ತಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಫಸಲು ಬಿಮಾ ಯೋಜನೆ ಬಗ್ಗೆ, ರೈತರ ಬಗ್ಗೆ ಇವತ್ತು ಕಂಪನಿಗಳ ಪರವಾಗಿದೆ ಫಸಲು ಬಿಮಾ, ರೈತರ ಪರವಾಗಿಲ್ಲ ಅಂತಕ್ಕಂಥ ಯಾವುದೋ ಒಂದು ಸಭೆಯಲ್ಲಿ ನಾನು ಭಾಷಣ ಮಾಡ್ತಾ ಇರ್ಬೇಕಾದ್ರೆ ಕರೆದು ಅದರ ಬಗ್ಗೆ ಯಾಕೆ ಅಂತ ಹೇಳ್ಬಿಟ್ಟು ಹಿರಿಯ ಜಗದ್ಗುರುಗಳ ಲಿಂಗೈಕ್ಯ ಜಗದ್ಗುರುಗಳ ಸಭೆ ಒಳಗಡೆ ಎಲ್ಲ ಮಂತ್ರಿಗಳನ್ನು ಎಲ್ಲರನ್ನೂ ಕೂಡ ಅಧಿಕಾರಿಗಳನ್ನು ಕರೆಸಿ ಅದರ ಬಗ್ಗೆ ಚರ್ಚೆ ಪ್ರಾರಂಭ ಮಾಡಿದರು. ಚರ್ಚೆ ಪ್ರಾರಂಭ ಮಾಡಿ ಸ್ವಲ್ಪ ಮಾರ್ಪಾಡಾಗಿದೆ ಹೊರತು ಇವತ್ತು ಕೂಡ ರೈತರ ಸ್ನೇಹಿಯಾಗಿ ಇವತ್ತು ಫಸಲ್ ಬಿಮಾ ಯೋಜನೆ ಇನ್ನೂ ಆಗಿಲ್ಲ. ಆ ಪ್ರಯತ್ನ ಇವತ್ತು ಕೂಡ ಗುರುಗಳು ಮುಂದುವರಿಸ್ತಾ ಇದ್ದಾರೆ. ಮಠದಿಂದ ಇವತ್ತು ಬರಗಾಲದಲ್ಲಿ ಮೇವು ಧಾನ್ಯವನ್ನು ಸಂಗ್ರಹಣೆ ಮಾಡಿ, ಆಗ ಗುರುಗಳು ಹಿಂದೆ ಬಾಬಾಗೌಡರು ನಂಜುಂಡಸ್ವಾಮಿ ಇದ್ರು ಶಾಸಕರಾಗಿ, ಬೇರೆ ಯಾರ ಕೈಗೂ ಕೊಟ್ಟರೆ ಇದು ಸರಿಯಾಗಿ ತಲುಪಲ್ಲ ಅಂತ ಹೇಳಿ ಈ ಭಾಗದಲ್ಲಿ ದವಸ ಧಾನ್ಯ ಸಂಗ್ರಹಣೆ ಮಾಡಿಬಿಟ್ಟು ರೈತ ಸಂಘದವ್ರ ಕೈ ಕೊಟ್ಟರು. ನಾವು ಅದನ್ನ ಉತ್ತರ ಕರ್ನಾಟಕದ ಬರಗಾಲ ಜಿಲ್ಲೆಗಳಿಗೆ ಸಮರ್ಪಕವಾಗಿ ವಿತರಣೆ ಮಾಡಿದ್ದೀವಿ. ಅತಿವೃಷ್ಟಿಯಾದಂಥ ಸಂದರ್ಭದಲ್ಲಿ ಗುರುಗಳು ಹೋಗಿ ಬಟ್ಟೆ, ದವಸ, ಧಾನ್ಯ ಪಾತ್ರೆಗಳನ್ನು ಕೊಡ್ತಕ್ಕಂಥ ಕೆಲಸನೂ ಕೂಡ ಮಠದಿಂದ ಮಾಡಿದರು.
ಭೂಸ್ವಾಧೀನ ಇವತ್ತೇನು ಸರ್ಕಾರಗಳು ಬೇಕಾಬಿಟ್ಟಿ ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ. ಆ ಭೂ ಸ್ವಾಧೀನದ ವಿಚಾರವಾಗಿ ಏನು ಬಿಸಿಲು ಬೆಳದಿಂಗಳು ಅಂತ ಹೇಳಿ ಪ್ರತಿ ಗುರುವಾರ ವಿಜಯ ಕರ್ನಾಟಕ ಅಂಕಣ ಬರೀತಾ ಇದ್ದಾರೆ ಗುರುಗಳು. ಅವಾಗಿನ ಪ್ರಚಲಿತ ಸಮಸ್ಯೆ ಬಗ್ಗೆ ಭೂ ಒಡೆಯನಾದ ರೈತನು ಕೈಗಾರಿಕೋದ್ಯಮಿಗಳ ಹಾಳಾಗದಿರಲಿ ಅಂತ ಹೇಳಿ. ಅಂದ್ರೆ ಯಾವತ್ತೂ ಕೂಡ ಏನು ಇವತ್ತು ಭೂ ಜಮೀನನ್ನ ಕಸ್ಕೊಳ್ತಾರೆ ಸರ್ಕಾರ, ಆ ಜಮೀನನ್ನ ಕಸ್ಕೊಳ್ಬಾರ್ದು. ಒಂದು ಕಾಲದಲ್ಲಿ ಭೂ ಒಡೆಯ ಕೆಲವರೇ ಕೆಲವರ ಕೈಯಲ್ಲಿ ಭೂಮಿ ಉಳ್ಳವ್ರ ಪಾಲನೆಗಿದ್ದಂಥ ಭೂಮಿನ ಭೂ ಸುಧಾರಣೆ ಜಾರಿಗೆ ಬಂದು ಎಲ್ಲರಿಗೂ ಕೂಡ ಭೂಮಿ ಕೊಡ್ತಕ್ಕಂಥ ಕೆಲಸ ಆಯಿತು. ಇವತ್ತು ನೀರಾವರಿ ಆಗಿದೆ. ಇವತ್ತು ಉತ್ತಮವಾದಂಥ ಬೆಳೆ ಬೆಳೀತಾ ಇದ್ದಾರೆ. ಇಂಥ ಫಲವತ್ತಾದ ಭೂಮಿನ ಮತ್ತೆ ಜಮೀನನ್ನ ಕಸ್ಕೊಳ್ತಾರೆ. ಇದು ಯಾವ ಕಾರಣಕ್ಕೂ ಕಸ್ಕೊಳ್ಬಾರ್ದು. ಜಮೀನಿನ ಮಾಲೀಕನೇ ಭೂ ಮಾಲೀಕ ಆಗಿರ್ಬೇಕು. ಅವನಿಗೆ ಏನು ಆ ಜಮೀನಿನಲ್ಲಿ ಆದಾಯ ಬರ್ತಾ ಇತ್ತು, ಆ ಆದಾಯನ ಕೊಡ್ತಕ್ಕಂಥ ಪದ್ಧತಿ ಬರಬೇಕು. ಅದಕ್ಕೆ MOU ಆಗಬೇಕು ಸರ್ಕಾರಕ್ಕೂ ಮತ್ತು ರೈತನಿಗೂ. ಯಾವುದೇ ಕೈಗಾರಿಕೆ ಸ್ಥಾಪನೆ ಮಾಡಲಿ, ಅಭ್ಯಂತರ ಇಲ್ಲ, ಆದರೆ ಆ ಜಮೀನಿನ ಮಾಲೀಕ ರೈತನೇ ಆಗಿರ್ಬೇಕು ಅಂತಕ್ಕಂಥದನ್ನ ಇವತ್ತು ಕೂಡ ಸರ್ಕಾರಕ್ಕೆ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ಅದಿನ್ನೂ ಕೂಡ ಕಾರ್ಯಗತ ಆಗಿಲ್ಲ. ಇವತ್ತು ನಾವು ರೈತರು, ಇವತ್ತು ಸರ್ಕಾರದಲ್ಲಿ ಪ್ರತಿಯೊಂದೂ ಕೂಡ ಬಹುರಾಷ್ಟ್ರೀಯ ಕಂಪನಿಗಳ ಪರವಾಗಿ ಕೃಷಿ ನೀತಿಗಳಾಗ್ತಾ ಇದ್ದಾವೆ, ಬೀಜ ನೀತಿಗಳಾಗ್ತಾ ಇದ್ದಾವೆ. ಈ ಮಧ್ಯೆ ನಾವು ಹೇಗೆ ಕೃಷಿಯನ್ನ ಉಳಿಸ್ಕೊಳ್ಬೇಕು ಅಂತಕ್ಕಂಥದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ನಾವು ಪುನಃ ಇವತ್ತು ನಮ್ಮ ತಳಿಗಳೆಲ್ಲ ಅಷ್ಟು ಕೂಡ ಹೋಗಿದ್ದಾವೆ. ನಾವು ಹಿಂದೆ ನಾವೇ ತಳಿಗಳನ್ನ ಬೆಳೆದು ಸಂರಕ್ಷಣೆ ಮಾಡ್ಕೊಂಡು ಪುನಃ ಮರು ಬಿತ್ತನೆ ಮಾಡ್ತಾ ಇದ್ವಿ. ಇವತ್ತು ಹೈಬ್ರಿಡ್ ತಳಿಗಳನ್ನ ಏನು ಹೆಚ್ಚು ಇಳುವರಿ ಬರಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹೈಬ್ರಿಡ್ ತಳಿಗಳನ್ನ ಇವತ್ತು ಕಂಡುಕೊಟ್ರು. ಆ ಹೈಬ್ರಿಡ್ ತಳಿಗಳನ್ನ ನಾವೇನು ಇವತ್ತು ಬಿತ್ತನೆ ಮಾಡ್ತಾ ಇದ್ದೀವಿ, ಆ ಪುನಃ ಮರು ಮೊಳಕೆ ಹೊಡೆದಂಥ ಬೀಜಗಳನ್ನ ಇವತ್ತು ನಮಗೆ ಕೊಡ್ತಾ ಇದ್ದಾರೆ. ನಾವು ಆ ತಳಿಗಳನ್ನ ಉಳಿಸ್ಕೊಂಡು ಮತ್ತೆ ಪುನಃ ಬಿತ್ತನೆ ಮಾಡಕ್ ಸಾಧ್ಯ ಆಗದೆ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಇವತ್ತು ನಾವು ಬಹುರಾಷ್ಟ್ರೀಯ ಕಂಪನಿಗಳು ಮತ್ತು ಬೀಜೋತ್ಪಾದಕ ಕಂಪನಿಗಳನ್ನೇ ಆಶ್ರಯಿಸ್ತಕ್ಕಂಥ ಸ್ಥಿತಿ ಇವತ್ತು ನಮಗೆ ಬಂದು ಒದಗಿದೆ. ಇವತ್ತು ನಮ್ಮ ಬಹಳಷ್ಟು ತಳಿಗಳು, ಪ್ರತಿಯೊಂದು ತಳಿಗಳು ಕಣ್ಮರೆಯಾಗಿ ಹೋಗಿದ್ದಾವೆ. ಮತ್ತೆ ಪುನಃ ಈಗ ವಿಶ್ವವಿದ್ಯಾಲಯಗಳಲ್ಲಿ ಸೀಡ್ ಬ್ಯಾಂಕ್ ಅನ್ನು ಮಾಡೋದ್ರ ಮುಖಾಂತರ ತಳಿಗಳನ್ನ ಮತ್ತೆ ಉಳಿಸೋಂಥ ಕೆಲಸನೂ ಕೂಡ ಇವತ್ತು ಆಗ್ತಾ ಇದ್ದಾವೆ. ನಾವು ಪುನಃ ಮತ್ತೆ ಈಗ ನಮ್ಮ ಮಣ್ಣಿನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ, ನಮ್ಮ ಬೀಜನ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ, ಮತ್ತೆ ನಮ್ಮ ಆಹಾರನ್ನು ಕೂಡ ಇವತ್ತು ಕಲುಷಿತವಾದಂಥ ಆಹಾರವನ್ನು ನಾವು ಊಟ ಮಾಡಿ ಹೆಚ್ಚು ಬೆಳೆಯೋ ಧಾವಂತದಲ್ಲಿ ರಸಗೊಬ್ಬರಗಳನ್ನು ಹಾಕಿದ್ದೀವಿ, ಕೀಟನಾಶಕಗಳನ್ನು ಹಾಕಿದ್ದೀವಿ. ಆ ಬೆಳೆದಂಥ ಪದಾರ್ಥ ತರಕಾರಿಗಳನ್ನು ಊಟ ಮಾಡಿ ನಮ್ಮ ಆರೋಗ್ಯನೂ ಕೂಡ ಹಾಳು ಮಾಡ್ಕೊಂಡಿದ್ದೀವಿ, ಸಮಾಜದ ಆರೋಗ್ಯನೂ ಕೂಡ ಹಾಳಾಗಿದೆ. ಈಗ ಪುನಃ ಮತ್ತೆ ನಾವು ಸಾವಯವ ಕೃಷಿಗೆ, ಸಾವಯವ ಕೃಷಿ ಅಂತ ಅಂದ್ರೆ ಮತ್ತೆ ಅದೇ ಕಂಪನಿಗಳು ಸಾವಯವ ಗೊಬ್ಬರ ತಯಾರು ಮಾಡ್ಕೊಂಡು ಬರ್ತಾರೆ. ನಾವು ಆ ಗೊಬ್ಬರಕ್ಕೆ ಮಾರು ಹೋಗಬಾರ್ದು. ಇವತ್ತು ಸುಭಾಷ್ ಪಾಳೇಕರ್ ಅಂತ ಹೇಳಿ ನಾವು ಸುಮಾರು 18 ಜಿಲ್ಲೆಗಳಲ್ಲಿ ಹಿಂದೆ ಕರೆಸಿದ್ವಿ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೂ 2 ಸಲ ಸುಭಾಷ್ ಪಾಳೇಕರ್ ಕರೆಸಿದ್ವಿ. ಮೊನ್ನೆ ಚುಕ್ಕಿ ನಂಜುಂಡಸ್ವಾಮಿ ಅವರು ಹಾಸನ ಜಿಲ್ಲೆಯಲ್ಲಿ ಬೇಲೂರಿನಲ್ಲಿ ಕರೆಸಿದ್ರು ಸುಭಾಷ್ ಪಾಳೇಕರ್ ಅವ್ರನ್ನ. ಅವ್ರು ಏನ್ ಹೇಳ್ತಾರೆ, ಇವತ್ತು ಕಾಡಿನಲ್ಲಿ ಸಸ್ಯಗಳು ಮರ ಗಿಡಗಳು ಬೆಳೀತವೆ, ಅವಕ್ಕೆ ಯಾರು ಔಷಧಿ ಹಾಕ್ತಾರೆ, ಗೊಬ್ಬರ ಹಾಕ್ತಾರೆ? ಯಾರು ಹಾಕಲ್ಲ, ತಂತಾನೇ ಬೆಳೀತವೆ. ಅಂದ್ರೆ ಒಂದು ಸಸ್ಯ ಬೆಳಿಲಿಕ್ಕೆ ಇವತ್ತು ವಾತಾವರಣದಲ್ಲಿ ಎಲ್ಲ ಅನುಕೂಲಗಳನ್ನು ಕೂಡ ಇವತ್ತಿದೆ. ನಮಗಿನ್ನೂ ಅತ್ಯುತ್ತಮವಾದಂಥ ಅನುಕೂಲ ಇದೆ ಸೂರ್ಯನ ಬೆಳಕು. ಇದನ್ನ ಉಪಯೋಗಿಸ್ಕೊಂಡು ನಾವು ನಮ್ಮ ಹಿಂದಿನ ಏನು ಒಕ್ಕಲ್ತನದ ಪದ್ಧತಿ ಇತ್ತು, ಆ ಪದ್ಧತಿಗೆ ಹೋದರೆ ನಾವು ಮತ್ತೆ ಹಳೆ ಬೀಜ ತಳಿಗಳನ್ನು ಕೂಡ ನಾವು ಉಳಿಸ್ಕೊಳ್ಬಹುದು. ಯಾವ ಬೀಜದ ಕಂಪನಿ, ಯಾವ ರಸಗೊಬ್ಬರದ ಕಂಪನಿ, ಯಾವ ಕೀಟನಾಶಕದ ಕಂಪನಿಗಳಿಗೂ ಕೂಡ ನಾವು ಮತ್ತೆ ಓಲೈಸ್ಕೊಂಡು ಹೋಗ್ತಕ್ಕಂಥ ಪರಿಸ್ಥಿತಿಯಿಂದ ನಾವು ಮುಕ್ತರಾಗಬಹುದು. ಮತ್ತೆ ಏಕ ಬೆಳೆ ಪದ್ಧತಿಯಿಂದ ಇವೆಲ್ಲವೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹೆಚ್ಚು ಕಬ್ಬು ಬೆಳೆದ್ವಿ, ಅದಕ್ಕೆ ಒಂದು ರೋಗ ಬಿತ್ತು, ಪೂರ್ತಿ ಕಬ್ಬೆಲ್ಲ ನಾಶ ಆಯಿತು. ಮೆಕ್ಕೆಜೋಳ ಬೆಳೀತಾ ಇದ್ದಾರೆ, ಒಂದೇ ಬೆಳೆ ಬೆಳೆದ್ರೆ ಸಾವಿರಾರು ಎಕರೆಯಲ್ಲಿ ಒಂದೇ ಬೆಳೆ ಬೆಳೆದ್ರೆ ಅದಕ್ಕೆ ಏನಾಗುತ್ತೆ ಅಂದ್ರೆ ಮತ್ತೊಂದು ರೋಗ ಬಂದು ಆ ಮೆಕ್ಕೆಜೋಳ ಸಂಪೂರ್ಣ ಒಂದು ಕಡೆಯಿಂದ ಹಾಳಾಗುತ್ತೆ. ಇವತ್ತು ನಾವು ಅಡಿಕೆ ಬೆಳೀತಾ ಇದ್ದೀವಿ, ಅಡಿಕೆಗೂ ಕೂಡ ಇವತ್ತು ಎಲ್ಲೋ ಲೀಫ್ ಅಂತ ಹೇಳ್ಬಿಟ್ಟು ಆ ಕಡೆಯಿಂದ ಬರ್ತಾ ಇದೆ ಅದು ರೋಗ. ಇವತ್ತು ನಾವು ಒಂದು ಪ್ರದೇಶದಲ್ಲಿ ಜೀವ ವೈವಿಧ್ಯತೆಯನ್ನ ಕಾಪಾಡ್ಕೊಂಡು ಬೇರೆ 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 ಬೆಳೆಗಳನ್ನ ಬೆಳೆದ್ರೆ ಮಾತ್ರ ನಾವು ಬೆಳೆಗಳನ್ನ ಬೆಳೆಯೋಕ್ಕೆ ಸಾಧ್ಯ ಆಗತ್ತೆ. ಏಕ ಬೆಳೆ ಬೆಳೆದ್ರೆ ಮತ್ತು ನಾವು ಕೂಡ ಕೈ ಸುಟ್ಕೊಳ್ತೀವಿ.
ಆದ್ರಿಂದ ನಾವು ಸಮಗ್ರ ಕೃಷಿ ಕಡೆಗೆ ನಾವು ಹೋಗದೆ ಹೋದರೆ, ನಮ್ಮಲ್ಲಿ ಒಂದು 4 ಎಕರೆ ಜಮೀನಿದ್ರೆ 4 ಎಕರೆ ಜಮೀನಿನಲ್ಲಿ ನಮಗೇನೇನು ಮನೆಗೆ ಬೇಕೋ ಅದಷ್ಟನ್ನು ಕೂಡ ನಾವು ಬೆಳ್ಕೊಳ್ತಕ್ಕಂಥದ್ದನ್ನು ಕಲ್ತ್ಕೊಂಡ್ರೆ, ನಾವು ರೂಢಿ ಮಾಡ್ಕೊಂಡ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂತ ಅಂದ್ರೆ ಒಂದು ಬೆಳೆ ಬೆಳಿತೀವಿ, ಒಂದು ಬೆಳೆ ಪೂರ್ಣ ನಾಶ ಆಗೋಗುತ್ತೆ, ಸಾಲ ಮಾಡಿರ್ತೀವಿ, ಆ ಸಾಲಕ್ಕೆ ಅಂಜಿ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತೀವಿ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕೂಡ ಆಲೋಚನೆ, ಇನ್ನೂ ಸರ್ಕಾರಗಳು ಇನ್ನೂ ಮುಂದೆ ಹೋಗ್ತಾ ಇದ್ದಾರೆ. ಹೈಬ್ರಿಡ್ ತಳಿ ಕೊಟ್ಟರು ಈ ಸಾಲದು, ಇನ್ನು ಉತ್ಪಾದನೆ ಸಾಲದು, ಇನ್ನು ಹೆಚ್ಚು ಉತ್ಪಾದನೆ ಮಾಡಬೇಕು ಅಂತಕ್ಕಂಥವ್ರ ಬಗ್ಗೆನೇ ವಿಜ್ಞಾನಿಗಳು ಆಲೋಚನೆ ಮಾಡ್ತಾ ಇದ್ದಾರೆ. ನಾವಿನ್ನೂ ಹೆಚ್ಚು ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾವೇನಾದ್ರು ಮುಂದುವರಿಸಿದ್ರೆ ರೈತರು ಸಂಪೂರ್ಣ ಕೈ ಸುಟ್ಕೊಳ್ತೀವಿ, ಸಂಪೂರ್ಣ ನಷ್ಟಕ್ಕೊಳಗಾಗ್ತೀವಿ. ನಾವು ಹಿಂದೆಲ್ಲ ಸಾಲ ಕೇಳ್ತಿರ್ಲಿಲ್ಲ, ನಮಗೆ ಸಾಲ ಬೇಕಾಗಿರ್ಲಿಲ್ಲ. ಹೆಚ್ಚು ಬೆಳೆ ಬೆಳೆಯಕ್ಕೆ ಇವರೇ ಸೊಸೈಟಿ ಓಪನ್ ಮಾಡಿದ್ರು, ಬ್ಯಾಂಕ್ ಓಪನ್ ಮಾಡಿದ್ರು, ಸಾಲ ಕೊಟ್ಟರು, ಔಷಧಿ ಕೊಟ್ಟರು, ಗೊಬ್ಬರ ಕೊಟ್ಟರು, ಎಲ್ಲ ಇವರೇ ಕೊಟ್ಟರು. ನಾವೇನು ಬೇಡಿರಲಿಲ್ಲ, ಚಳವಳಿ ಮಾಡಿರಲಿಲ್ಲ, ಹೈಬ್ರಿಡ್ ತಳಿ ಕೊಡ್ರಿ, ಔಷಧಿ ಕೊಡ್ರಿ, ಗೊಬ್ಬರ ಕೊಡ್ರಿ ಅಂತ ಹೇಳಿ. ದೇಶಕ್ಕೆ ಅನ್ನ ಬೇಕಾಗಿತ್ತು, ನಮಗೆ ಕೇಳಿದ್ರು, ನಮಗೇನು ಭ್ರಮೆ ಹಚ್ಚಿದ್ರು, ಹೆಚ್ಚು ಬೆಳೆದ್ರೆ ಹೆಚ್ಚು ಶ್ರೀಮಂತ ಆಗ್ತೀರಿ, 5 ಚೀಲ ಬೆಳೆಯತ್ತಕ್ಕೆ 20 ಚೀಲ ಬೆಳೆದ್ರೆ, 20 ಚೀಲ ಬೆಳೆತಕ್ಕೆ 100 ಚೀಲ ಬೆಳೆದ್ರೆ ಶ್ರೀಮಂತರಾಗ್ತೀರಿ ಅಂತ ಹೇಳಿ. ಹೌದು, ಹೆಚ್ಚು ಬೆಳೆದ್ವಿ, ಕಷ್ಟಪಟ್ಟು ಹೆಚ್ಚು ಬೆಳೆಯನ್ನು ಬೆಳೆದ್ವಿ, ಆದ್ರೆ ಅದಕ್ಕೆ ಮಾರುಕಟ್ಟೆ ಒದಗಿಸ್ಲಿಲ್ಲ. ಇವತ್ತು ನಮ್ಮ ಗುರುಗಳು ಹೇಳ್ತಕ್ಕಂಥದ್ದು ನೀರು, ವಿದ್ಯುತ್ ಶಕ್ತಿ, ಬೆಲೆ ಇಷ್ಟು ಕೊಟ್ಟು ಬಿಟ್ರೆ ರೈತ ಸ್ವಾವಲಂಬಿ ಆಗ್ತಾನೆ, ರೈತರೇ ಸರ್ಕಾರಕ್ಕೆ ಸಾಲ ಕೊಡೋ ಶಕ್ತಿ ಬರುತ್ತೆ ಅಂತ ಹೇಳಿ ಪದೇ ಪದೇ ಹೇಳ್ತಾ ಇರ್ತಾರೆ. ಆದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಶಾಶ್ವತ ಬರಗಾಲ ಪರಿಹಾರ ಆಗಬೇಕು ಅಂತ ಹೇಳಿದ್ರೆ ನೀರಾವರಿಯನ್ನು ಕಲ್ಪಿಸ್ಕೊಡ್ಬೇಕು, ಅದಕ್ಕೆ ಸರಿಯಾದ ವಿದ್ಯುತ್ ಶಕ್ತಿ ಕೊಡಬೇಕು, ಮತ್ತೆ ಸರಿಯಾದಂಥ ವೈಜ್ಞಾನಿಕ ಬೆಲೆ ಕೊಡಬೇಕು. ಸ್ವಾಮಿನಾಥನ್ ರಿಪೋರ್ಟ್ ತಯಾರು ಮಾಡಿದ್ರು, ವರದಿ ಕೊಟ್ಟರು, 16ನೇ ಇಸ್ವಿಯಿಂದ ಇವತ್ತಿನ ತನಕ ಹಂಗೆ ಇದರಲ್ಲಿ ಕೊಳಿತಾ ಇದೆ. ಅವನೇನು ಖರ್ಚು ಮಾಡ್ತಾನೋ ಉತ್ಪಾದನಾ ವೆಚ್ಚಕ್ಕೆ ಅರ್ಧದಷ್ಟು ಬೆಲೆ ಜಾಸ್ತಿ ಮಾಡಿ ಕೊಡ್ಬೇಕು, ಬೆಲೆ ಸೇರಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನು ಇವತ್ತಿನ ತನಕ ಯಾವ ಸರ್ಕಾರಗಳು ಕೂಡ ಕೊಡಲಿಲ್ಲ.
ಇವತ್ತು ರೈತ ಸ್ವಾವಲಂಬಿಯಾಗಿ ನಾವು ಬೆಳಿಬೇಕು, ಬದುಕಬೇಕು ಅಂತ ಹೇಳಿದರೆ ನಾವು ಹಿಂದಿನ ಕೃಷಿ ಪದ್ಧತಿಯನ್ನು, ಸಮಗ್ರ ಕೃಷಿ ಪದ್ಧತಿಯನ್ನ, ಸಾವಯವ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೊಂಡ್ರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯನೇ ಹೊರತು ಇಲ್ಲ ಅಂತ ಅಂದ್ರೆ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗತ್ತೆ. ನಾವು ಒಂದು ಹೇಳ್ತೀವಿ ಸಂಘಟನೆಯಿಂದ, ಯಾವ ರೈತರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಸಾಲಕ್ಕಂಜಿ ಆತ್ಮಹತ್ಯೆ ಮಾಡ್ಕೊಳ್ಬೇಡಿ. ಸಾಲಕ್ಕೆ ಹೊಣೆಗಾರರು ನಾವಲ್ಲ, ನಮಗೆ ವೈಜ್ಞಾನಿಕವಾದಂಥ ಬೆಲೆ ಕೊಡದೇ ಇರೋ ಕಾರಣಕ್ಕೋಸ್ಕರ ನಾವು ಸಾಲಗಾರ ಆಗಿದ್ದೀವಿ. ನೀವು ಆತ್ಮಹತ್ಯೆ ಮಾಡ್ಕೊಂಡು ಕುಟುಂಬವನ್ನ ಕಷ್ಟಕ್ಕೆ ತಳ್ಳಬೇಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಪೂಜ್ಯರು ಇವತ್ತು ಏನು ರೈತರ ಬಗ್ಗೆ ವಿಶೇಷವಾದಂಥ ಕಾಳಜಿ ಇಟ್ಕೊಂಡು ನೀರಾವರಿ ಇರಬಹುದು, ಶಿಕ್ಷಣ ಇರಬಹುದು, ಇವತ್ತು ಬಿಸಿಲು ಬೆಳದಿಂಗಳ ಮೂಲಕ ಸಮಗ್ರ ಪ್ರಚಲಿತ ಸಮಸ್ಯೆಯನ್ನ ಬೆಳಕು ಚೆಲ್ತಕ್ಕಂಥ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸ ಇರ್ಬೋದು. ಇವತ್ತು ಮಾಡೋದ್ರ ಜೊತೆಗೆ ಇವತ್ತು ತರಳಬಾಳು ಹುಣ್ಣಿಮೆ ಏನು ನಡೀತಾ ಇದೆ, ಎಲ್ಲೆಲ್ಲಿ ತರಳಬಾಳು ಹುಣ್ಣಿಮೆ ನಡೀತಾ ಇದೆಯೋ ಅಲ್ಲಲ್ಲಿ ಒಂದೊಂದು ಹೆಜ್ಜೆ ಗುರುತನ್ನ ಇಡ್ತಕ್ಕಂಥ ಕೆಲಸ ಆಗಿದೆ. ಜಗಳೂರಲ್ಲಿ ಏತ್ ನೀರಾವರಿ, ಜಗಳೂರಲ್ಲಿ ತರಳಬಾಳು ಹುಣ್ಣಿಮೆ ನಡೀತು, ಜಗಳೂರು ಏತ್ ನೀರಾವರಿ ಆಯಿತು, ಭರಮಸಾಗರದಲ್ಲಿ ತರಳಬಾಳು ಹುಣ್ಣಿಮೆ ಆಯಿತು, ಭರಮಸಾಗರ ಏತ್ ನೀರಾವರಿ ಆಯಿತು, ಸಾಸಿವೆಹಳ್ಳಿ ಏತ್ ನೀರಾವರಿ ಆಯಿತು, ರಣಘಟ್ಟ ಏತ್ ನೀರಾವರಿ ಆಯಿತು ಹಳೆಬೀಡಿನಲ್ಲಿ. ಹೀಗೆ ಎಲ್ಲೆಲ್ಲಿ ತರಳಬಾಳು ಹುಣ್ಣಿಮೆ ನಡೆದಿದ್ದಾವೆ ಅಲ್ಲಿ ನೀರಾವರಿ ಯೋಜನೆಗಳನ್ನು ಮಾಡೋದ್ರ ಮುಖಾಂತರ ರೈತರ ಪರವಾದಂತಹ ಕೆಲಸ ಆಗಿದೆ. ಮತ್ತೆ ಇವತ್ತಿನ ತನಕನೂ ಕೂಡ ನಮ್ಮ ಸಿರಿಗೆರೆ ಮಠ ಯಾವ ಸರ್ಕಾರನೂ ಕೂಡ ಬೇಡಿಲ್ಲ, ಸರ್ಕಾರದಿಂದ ಯಾವ ಹಣನೂ ಕೂಡ ತಗೊಂಡಿಲ್ಲ ಅಂತಕ್ಕಂಥದನ್ನ ಘಂಟಾಘೋಷ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತಾ ಇದ್ದೇನೆ. ಒಂದ್ಸಾರಿ ಯಡಿಯೂರಪ್ಪನವರು ಬಜೆಟ್ ಮಂಡಿಸೋ ಸಂದರ್ಭದಲ್ಲಿ ಬುದ್ಧಿಯವರೇ ತಮಗೇನು ಬಜೆಟ್ನಲ್ಲಿ ನಿಮ್ಮ ಮಠಕ್ಕೆ ಏನು ಮಂಜೂರು ಮಾಡಬೇಕು ಅಂತ ಕೇಳಿದಾಗ, ನಮಗೇನು ಮಾಡೋದು ಬೇಡ, ನಮ್ಮ ಸಿರಿಗೆರೆ ಸುತ್ತಮುತ್ತ ಹಳ್ಳಿನ ಜನರಿಗೆ ಕುಡಿಯೋ ನೀರಾವರಿ ಯೋಜನೆಗಳನ್ನು ಮಾಡಿ ಅಂತ ಹೇಳಿದರು. ಆ ಯೋಜನೆಗಳನ್ನ ಇವತ್ತು ಕುಡಿಯೋ ನೀರಾವರಿ ಯೋಜನೆಗಳನ್ನು ಮಾಡಿದರು. ಇವತ್ತು ಜನರಿಗೆ ಬೇಕಾಗ್ತಕ್ಕಂಥ, ರೈತರಿಗೆ ಬೇಕಾಗ್ತಕ್ಕಂಥ ಯೋಜನೆಗಳನ್ನ ಇವತ್ತು ಪೂಜ್ಯರು ಒತ್ತಾಯ ಮಾಡಿ, ಸರ್ಕಾರದ ಜೊತೆ ಒತ್ತಾಯ ಮಾಡಿ ಮಾಡ್ತಾ ಇದ್ದಾರೆ ಹೊರತು ಇವತ್ತೇನು ಮಠ ನಡೆಸ್ತಾ ಇದ್ದಾರೆ, ಮಠಕ್ಕೆ ಇವತ್ತು ಶ್ರೀಮಂತ ಶ್ರೀಮಂತ ಅಂದ್ರೆ ದಾನ ಮಾಡೋದ್ರಲ್ಲಿ ಶ್ರೀಮಂತ ಹೃದಯ ಇರ್ತಕ್ಕಂಥ ಭಕ್ತರು ಈ ಮಠಕ್ಕಿದ್ದಾರೆ. ಆದ್ರಿಂದ ಈ ಮಠ ಚೆನ್ನಾಗಿ ನಡೆಯುತ್ತೆ, ಸರ್ಕಾರದಿಂದ ಯಾವ ನಿರೀಕ್ಷೆನೂ ಇಲ್ದಂಗೆ. ಇವತ್ತು ಕೂಡ ಭದ್ರಾವತಿಯಲ್ಲಿ ಇವತ್ತೇನು ತರಳಬಾಳು ಹುಣ್ಣಿಮೆ ನಡೀತಾ ಇದೆ, ಇಲ್ಲಿ ಸುಮಾರು ಒಂದು 120 ಎಕರೆ ಜಾಗ ಕಸದ ಕೊಂಪೆಯಾಗಿತ್ತು. ಅದನ್ನೆಲ್ಲ ಸಂಪೂರ್ಣ ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಇವತ್ತು ತರಳಬಾಳು ಹುಣ್ಣಿಮೆಯಿಂದ ನಡೆದಿದೆ. ಮತ್ತೆ ಏನು VSL ನಿಂತೋಗಿತ್ತು, VSL ಇನ್ನೇನು ಉಸಿರಾಡೋ ICUನಲ್ಲಿತ್ತು, ಅದನ್ನ ಇವತ್ತು ಕೇಂದ್ರದ ಸಚಿವರು ಬಂದಾಗ ಅವರಿಗೆ ಕೇಳ್ಬಿಟ್ಟು ಇದನ್ನ ನೀವು VSLನ ಪುನರ್ಜೀವನ ಮಾಡಲೇಬೇಕು, ಕಾರ್ಮಿಕರಿಗೆ ಭವಿಷ್ಯ ಕೊಡಲೇಬೇಕು ಅಂತ ಹೇಳಿದ ಮೇಲೆ ಅವರು ಕೂಡ ಒಪ್ಕೊಂಡ್ರು. ಮತ್ತೆ VSL ಪುನರ್ಜೀವನ ಮಾಡಲಿಕ್ಕೆ ಮಠದಿಂದ 5 ಕೋಟಿ ರೂಪಾಯಿಗಳನ್ನ ಘೋಷಣೆ ಮಾಡಿದ್ರು ಗುರುಗಳವತ್ತು. ನಾವು 5 ಕೋಟಿ ಕೊಡ್ತೀವಿ ಅಂತ ಹೇಳಿದ್ವಿ. SD Kumaraswamy ಅವರು ಬೃಹತ್ ಕೈಗಾರಿಕಾ ಮಂತ್ರಿಗಳು, ನಾವು 5,000 ಕೋಟಿಯನ್ನ ಈ ಸಲ ಬಜೆಟ್ನಲ್ಲಿ ಮಂಜೂರು ಮಾಡಿಸಿ ಈ ಕಾರ್ಖಾನೆಯನ್ನ ನಾವು ನಡೆಸ್ತೀವಿ, ಒಳ್ಳೆ ಉತ್ಕೃಷ್ಟ ಕಬ್ಬಿಣವನ್ನು ತಯಾರು ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ ಅಂತಕ್ಕಂಥ ಆಶ್ವಾಸನನ್ನು ಕೂಡ ಕೊಟ್ಟಿದ್ದಾರೆ ಗುರುಗಳಿಗೆ. ಇಂಥ ಭಕ್ತ ಸಮೂಹದಲ್ಲಿ ಯಾರ್ಯಾರು ಇಲ್ಲೇ ತನಕ ಮಂತ್ರಿಗಳು ಆಶ್ವಾಸನೆ ಕೊಟ್ಟು ಹೋಗಿದಾರೋ ಅವೆಲ್ಲವೂ ಕೂಡ ಇವತ್ತು ಈಡೇರಿದೆ. ಅದೇ ರೀತಿ ಇವತ್ತು VSL ಕೂಡ ಪುನಶ್ಚೇತನ ಆಗ್ತಕ್ಕ ಅಂತಕ್ಕಂಥದನ್ನ ಭರವಸೆಯನ್ನ ನಾನು ಕೂಡ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ. ಈಗ ಮತ್ತೆ ಈಶ್ವರ ಖಂಡ್ರೆ ಅವರ ಹತ್ರ MPM ನಿಂತೋಗಿದೆ, ಅದನ್ನು ಕೂಡ ಪುನರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನ ಖಂಡ್ರೆ ಅವರಿಗೆ ಹೇಳಿದ್ದಾರೆ. ಅವರು ಕೂಡ ನಾವು ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಏನೇ ಆದ್ರೂ ಕೂಡ ಮಠಕ್ಕೆ ಯಾವುದು ಕೇಳ್ತಕ್ಕಂಥದ್ದಿಲ್ಲ. ನಮ್ಮ ಗುರುಗಳು ಕಾರ್ಮಿಕರಿಗೆ, ರೈತರಿಗೆ, ಸಮಾಜಕ್ಕೆ ಸರ್ಕಾರದಿಂದ ಏನು ಸಹಾಯಧನ ಬೇಕು, ಏನು ಆ ಸಹಾಯವನ್ನು ಕೊಟ್ಟು ಅವರ ಬದುಕನ್ನು ಹಸನು ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಪೂಜ್ಯರು ಮಾಡ್ತಾ ಇದ್ದಾರೆ. ಆದ್ರಿಂದ ನಾವೆಲ್ಲರೂ ಕೂಡ ಪೂಜ್ಯರಿಗೆ ವಂದಿಸ್ತಾ, ಮತ್ತೆ ಇವತ್ತು ಆದಿಚುಂಚನಗಿರಿ ಮಠಾಧೀಶರು ಕೂಡ ಇವತ್ತು ಸಾನ್ನಿಧ್ಯದಲ್ಲಿ ಆಶೀರ್ವಚನ ದಯಪಾಲಿಸಲಿಕ್ಕೆ ಬಂದಿದ್ದಾರೆ. ಅವರು ಕೂಡ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿರ್ಬೋದು, ಬಹಳ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಸಿದ್ಧಗಂಗಾ ಶಿವಾನಂದ ಸ್ವಾಮಿಗಳು ಕೂಡ, ಅವರು ಕೂಡ ಏನು ಮಠಮಾನ್ಯಗಳಿದಾವೆ, ಹಿಂದೆ ರಾಜಪ್ರಭುತ್ವದಲ್ಲಿ ಮಠಮಾನ್ಯಗಳನ್ನ ನಾವು ಏನವು ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಪ್ರಯತ್ನವನ್ನ ನಾವು ರೈತರೇ ಮಾಡ್ತಾ ಇದ್ದದ್ದು.
ಈಗ ಅವತ್ತೇನು ನಾವು ಮಠಗಳನ್ನ ಉಳಿಸಿದೀವಿ, ಬೆಳೆಸಿದೀವಿ, ಅದೇ ಮಠಗಳು ಇವತ್ತು ಆ ರೈತರನ್ನ, ಭಕ್ತರನ್ನ ಉಳಿಸ್ತಕ್ಕಂಥ, ಅವ್ರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲಾ ಮಠಗಳು ಕೂಡ ಮಾಡ್ತಾ ಇದ್ದಾವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.